ಬಿಳಿ ಸೀರೆ ಇಷ್ಟ ಇಲ್ಲ, ಕೆಂಪು ಸೀರೆ ಉಟ್ಕೋ ಅಂದ್ರೆ ಉಟ್ಕೋತೀನಿ. ಮಲ್ಲಿಗೆ ಹೂ ಬೇಡ, ಚೆಂಡು ಮಲ್ಲಿಗೆ ಹೂ ಮುಡ್ಕೋ ಅಂದ್ರೆ ಮುಡ್ಕೋತೀನಿ. ಮಂಚದ ಮೇಲ್ ಕಷ್ಟ, ಚಾಪೆ ಮೇಲ್ ಮಲ್ಗೋಣ ಅಂದ್ರೆ ಸಂತೋಷವಾಗಿ ಆಗ್ಲಿ ಅಂತೀನಿ. ಪೊಲೀಸ್ ಆಫೀಸರ್ ಆಗಲ್ಲ. ಕೋಪನಾ ಅಲ್ರಿ? ಮದ್ವೆ ಆದ್ಮೇಲೆ ಫಸ್ಟ್ ನೈಟ್ ಆಗ್ಬೇಡ್ವಾ? ಹ್ಮ್.
ನೀನು ಈ ಏಟಿಗೂ ಬಗ್ತಾ ಇಲ್ವಲ್ಲ, ಬಗ್ಗಿಸ್ತೀನಿ ಬಗ್ಗಿಸ್ತೀನಿ. ಮಂಚ ಪಕ್ಕಕ್ಕೆ ಸರಿಸು, ಚಾಪೆ ಹಾಕು. ಹಾಕೆ ಚಾಪೆನ
ದಿಂಬು
ಅದನ್ನು.
ಹ್ಮ್.